ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಮ್ಮೆ ಒಂದು ರಾಜ್ಯದ ರಾಜ ತನ್ನ 60ನೆಯ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮಾಡಿಕೊಳ್ಳಲು ಇಚ್ಛಿಸಿದ. ಅದರ ಸಿದ್ಧತೆ ನಡೆಯುತ್ತಿತ್ತು. ಅದಕ್ಕಾಗಿ ಸುತ್ತಮುತ್ತಲಿನ ರಾಜರನ್ನೆಲ್ಲ ಆಹ್ವಾನಿಸಲಾಗಿತ್ತು. ಇವನ ರಾಜ್ಯ ಕಡಲ ತೀರದಲ್ಲಿ ಇದ್ದುದರಿಂದ ಮೀನು ಅಲ್ಲಿಯ ಬಹಳ ಜನರಿಗೆ ಪ್ರಿಯವಾದ ಆಹಾರವಾಗಿತ್ತು. ಹುಟ್ಟುಹಬ್ಬದ ಅಡುಗೆಗಾಗಿ ಅರಮನೆಯ ಅಡುಗೆಯವನು ಮೀನು ಕೊಳ್ಳಲೆಂದು ಮೀನು ಮಾರುಕಟ್ಟೆಗೆ ಹೋದ. ಆದರೆ ಹಿಂದಿನ ದಿನ ರಾತ್ರಿ ಸಮುದ್ರದಲ್ಲಿ ದೊಡ್ಡ ಬಿರುಗಾಳಿ ಎದ್ದು ಯಾವ ಮೀನುಗಾರರೂ ಮೀನು ಹಿಡಿಯಲು ಕಡಲ ತೀರಕ್ಕೆ ಹೋಗಿರಲಿಲ್ಲ. ಹೀಗಾಗಿ ಅಡುಗೆ ಮಾಡಲು ಎಲ್ಲೂ ಮೀನು ಸಿಗಲಿಲ್ಲ. ಈ ವಿಷಯವನ್ನ ಅಡುಗೆಯವನು ರಾಜನ ಮುಂದೆ ಹೆದರುತ್ತಲೇ, ಮಹಾಪ್ರಭು, ಇಂದು ಮೀನು ಅಡುಗೆಯನ್ನ ಬಿಟ್ಟು ಬೇರೆಲ್ಲ ಅಡುಗೆಯನ್ನ ಚೆನ್ನಾಗಿ ಮಾಡುತ್ತೇನೆ, ಮೀನು ಎಲ್ಲೂ ಸಿಗುತ್ತಿಲ್ಲ ಎಂದು ಹೇಳಿದ. ಆಗ ರಾಜ ಕೋಪಗೊಂಡು, ಎಷ್ಟೇ ಹಣ ಖರ್ಚಾದರೂ ಸರಿ ಮೀನನ್ನ ತೆಗೆದುಕೊಂಡು ಬಾ, ಊಟದಲ್ಲಿ ಮೀನು ಇರಲೇಬೇಕು ಎಂದು ಆಜ್ಞೆ ಮಾಡಿದ. ಅಷ್ಟರಲ್ಲಿ ಬಾಗಿಲ ಹೊರಗೆ ಯಾರೋ ಮಾತನಾಡುವ ಶಬ್ದ ಕೇಳಿ ಇಬ್ಬರೂ ಆ ಕಡೆ ತಿರುಗಿ ನೋಡಿದರು. ಬೆಸ್ತನೊಬ್ಬ ಬಹಳ ದೊಡ್ಡದಾದ ಮೀನೊಂದನ್ನು ತಂದು ರಾಜನ ಮುಂದಿಟ್ಟು, ಇದನ್ನು ಸ್ವೀಕರಿಸಿ ಮಹಾಪ್ರಭು ಎಂದು ಹೇಳಿದ. ಅದನ್ನು ನೋಡಿ ರಾಜನಿಗೆ ಬಹಳ ಸಂತೋಷವಾಯಿತು. ಇಷ್ಟು ದೊಡ್ಡ ಮೀನು ನಿನಗೆಲ್ಲಿ ಸಿಕ್ಕಿತು ಎಂದು ಕೇಳಿದ. ಆಗ ಬೆಸ್ತ, ಬಿರುಗಾಳಿಯನ್ನ ಲೆಕ್ಕಿಸದೆ ನಾನು ಸಮುದ್ರದೊಳಗೆ ಧುಮುಕಿ ಇದನ್ನ ಹಿಡಿದು ತಂದೆ ಪ್ರಭು ಎಂದು ಹೇಳಿದ. ಆಗ ರಾಜ, ನಿನ್ನ ಶೂರತನಕ್ಕೆ ತಕ್ಕ ಪ್ರತಿಫಲವನ್ನ ನಾನು ನಿನಗೆ ನೀಡುತ್ತೇನೆ, ನಿನಗೇನು ಬೇಕೋ ಅದನ್ನ ಕೇಳಿಕೋ ಎಂದ. ಬೆಸ್ತ ಒಂದು ಕ್ಷಣ ಸುಮ್ಮನಿದ್ದು ನಂತರ 50 ಛಡಿ ಏಟುಗಳು ಎಂದ. ರಾಜನಿಗೆ ಆಶ್ಚರ್ಯವಾಯಿತು. ಇದೇನು ಹೀಗೆ ವಿಚಿತ್ರವಾಗಿ ಕೇಳುತ್ತಿರುವೆ? ನಿನಗೇನು ಬೇಕು ಹೇಳು, ನಿನಗೆ ಹಣ ಬೇಕಾದರೆ ಕೇಳು, ಬಟ್ಟೆ ಬರೆ ಅಥವಾ ಇನ್ನೇನಾದರೂ ಬೇಕಾದರೂ ಸಂಕೋಚವಿಲ್ಲದೆ ಕೇಳು ಎಂದ. ಇಲ್ಲ, ನನಗೆ 50 ಛಡಿ ಏಟುಗಳೇ ಬೇಕು ಎಂದುತ್ತರಿಸಿದ ಬೆಸ್ತ. ಆಗ ರಾಜ ತನ್ನ ಅಂಗರಕ್ಷಕನನ್ನ ಕರೆದು, ಇವನಿಗ್ಯಾಕೋ ತಲೆ ಸರಿ ಇದ್ದ ಹಾಗೆ ಕಾಣುತ್ತಿಲ್ಲ, ಇವನನ್ನ ಪಕ್ಕದ ಕೊಠಡಿಗೆ ಕರೆದುಕೊಂಡು ಹೋಗಿ 50 ಛಡಿ ಏಟು ಕೊಡಿ, ಆದರೆ ಜೋರಾಗಿ ಹೊಡೆಯಬೇಡಿ, ಸ್ವಲ್ಪ ನಿಧಾನವಾಗಿ ಹೊಡೆಯಿರಿ ಎಂದ. ಅಂಗರಕ್ಷಕ ರಾಜನ ಆಜ್ಞೆಯಂತೆ ಕೊಠಡಿಗೆ ಕರೆದುಕೊಂಡು ಹೋಗಿ ರಾಜ ಹೇಳಿದಂತೆ ಸ್ವಲ್ಪ ಮೆಲ್ಲನೆ ಛಡಿ ಏಟು ಕೊಡಲು ಶುರು ಮಾಡಿದ. 25 ಏಟು ಕೊಡುವವರೆಗೂ ಸುಮ್ಮನಿದ್ದ ಬೆಸ್ತ ಒಮ್ಮೆಲೆ, ನಿಲ್ಲಿಸು ಸಾಕು, ನನ್ನ ಕೆಲಸದಲ್ಲಿ ಇನ್ನೊಬ್ಬ ಪಾಲುಗಾರನಿದ್ದಾನೆ, ಅವನಿಗೆ ಬಾಕಿ 25 ಛಡಿ ಏಟು ಕೊಡು ಎಂದು ಹೇಳಿದ. ಅಲ್ಲಿದ್ದವರಿಗೆಲ್ಲ ಇವನಿಗೆ ನಿಜವಾಗಿಯೂ ತಲೆ ಕೆಟ್ಟಿರಬೇಕು, ಇಲ್ಲದಿದ್ದರೆ ಇವನು ಹೀಗೇಕೆ ಆಡುತ್ತಾನೆ ಎಂದೆನಿಸಿತು.
ಆಗ ಬೆಸ್ತ ಹೊರಗೆ ಹೋಗಿ ಅರಮನೆಯ ದ್ವಾರಪಾಲಕನನ್ನ ಎಳೆದುಕೊಂಡು ಬಂದ. ಅಲ್ಲಿದ್ದವರೆಲ್ಲ ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದರು. ಇವರ ಗಲಾಟೆ ಶಬ್ದವನ್ನ ಕೇಳಿ ರಾಜನು ಹೊರಬಂದು, ಇದೇನು ಬೆಸ್ತ, ನಿನಗೇನು ತಲೆಗಿಲೆ ಕೆಟ್ಟಿಲ್ಲವೇ ಎಂದು ಕೇಳಿದ. ಆಗ ಬೆಸ್ತ, ಮಹಾಪ್ರಭು, ಇಂದು ನಾನು ಮೀನನ್ನ ಮಾರಲು ಬಂದಾಗ ಈ ಕಾವಲುಗಾರ ನಿನ್ನನ್ನು ಒಳಗೆ ಬಿಟ್ಟರೆ ನಿನ್ನ ಸಂಪಾದನೆಯಲ್ಲಿ ನನಗೂ ಅರ್ಧ ಪಾಲು ಕೊಡಬೇಕು ಎಂದಿದ್ದ. ಅದರ ಪ್ರಕಾರ ಅವನಿಗೂ ಅರ್ಧ ಪಾಲನ್ನ ಕೊಡಿಸುತ್ತಿದ್ದೇನೆ ಅಷ್ಟೇ ಪ್ರಭು ಎಂದ. ರಾಜನಿಗೆ ಬೆಸ್ತನ ಜಾಣತನ ನೋಡಿ ಬಹಳ ಸಂತೋಷವಾಯಿತು. ಜೊತೆಗೆ ತಮಾಷೆ ಎಂದೆನಿಸಿ ಜೋರಾಗಿ ನಗು ಬರತೊಡಗಿತು. ಬೆಸ್ತ, ನೀನು ಬಹಳನೇ ಬುದ್ಧಿವಂತ. ನಾನು ನಿನ್ನನ್ನು ಏನೋ ಅಂದುಕೊಂಡಿದ್ದೆ. ಇನ್ನು ಮುಂದೆ ನೀನು ನಮ್ಮ ರಾಜ್ಯಸಭೆಯಲ್ಲಿ ವಿದೂಷಕನಾಗಿರು ಎಂದು ಹೇಳಿದ. ನಂತರ ಕಾವಲುಗಾರನತ್ತ ತಿರುಗಿ, ನಿನ್ನನ್ನು ಈ ಕ್ಷಣದಿಂದ ಕೆಲಸದಿಂದ ತೆಗೆದು ಹಾಕುತ್ತೇನೆ ಎಂದು ಹೇಳಿ ಅಂಗರಕ್ಷಕರ ಕಡೆ ತಿರುಗಿ, ಇವನಿಗೂ 25 ಛಡಿ ಏಟುಗಳನ್ನು ಕೊಡಿ, ಆದರೆ ಇದನ್ನು ಸ್ವಲ್ಪ ಜೋರಾಗಿ ಕೊಡಿ ಎಂದು ಹೇಳಿ ಅಲ್ಲಿಂದ ಹೊರಟ. ಮುಂದೆ ರಾಜನ 60ನೇ ವರ್ಷದ ಹುಟ್ಟುಹಬ್ಬ ಮೀನಿನ ಪದಾರ್ಥದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಸಂಭ್ರಮದಿಂದ ನಡೆಯಿತು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಬೆಸ್ತನ ಸಂಪಾದನೆಯಲ್ಲಿನ ಅರ್ಧದ ಪಾಲಿನ ಕತೆ. ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.